ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Keerthi's lifestyle vlogs in Kannada ಚಾನೆಲ್ಗೆ welcome. So ನೆನ್ನೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೆನ್ನೆ ಲೆಂತಿ ಆಗಿದ್ದರಿಂದ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ ನಾನು. ಸೊ ಇನ್ನು ಟಿಫನ್ ಎಲ್ಲ ಮಾಡಿದ್ದಾಯಿತು, ರೊಟ್ಟಿ ಹಾಕಿದ್ರು ಅಂತ ಹೇಳಿದ್ದೆ ಅಲ್ವಾ. ಸೊ ನಮ್ಮ ತಾತ ಅಜ್ಜಿ ಅಂದರೆ ಈ ಮನೆ ಏನಿದೆ, ಸೊ ಇಲ್ಲಿ ಸ್ವಲ್ಪ ಜಾಗ ಇದೆ ಅಲ್ವಾ. ಸೊ ಇಲ್ಲಿ ಅಡಿಕೆ ಗಿಡಗಳು, ಹಾಗೆ ಹೂವಿನ ಗಿಡಗಳು ಆ್ಯಂಡ್ ಬದನೆಕಾಯಿ ಗಿಡ, ದಾಸವಾಳ ಗಿಡ, ಈ ರೀತಿಯ ಗಿಡಗಳು ಹಾಕ್ಕೊಂಡಿದ್ದಾವೆ. ಸೊ ಇನ್ನು ನಾನು ನಮ್ಮ ಅಪ್ಪನ ಜೊತೆ ಊರಿಗೆ ಬಂದಾಗ ಲಾಸ್ಟ್ ಟೈಮ್ ನಮ್ಮ ಬೆಕ್ಕನ್ನ ಅಂತೂ ವೀಡಿಯೋದಲ್ಲಿ ತೋರ್ಸೋಕ್ಕೆ ಆಗಿರಲಿಲ್ಲ ಅಲ್ವಾ. ಈ ಸಲ ನೋಡಿ ಬೆಕ್ಕು. ಬಟ್ ಲಾಸ್ಟ್ ಟೈಮ್ ಬಂದಾಗ ನಮ್ಮ ಮೇಕೆ ಮರಿ ಇತ್ತು. ಸೊ ಈ ಸಲ ಇಲ್ಲ. ಸೊ ಅದೇನಾಗ್ಬಿಟ್ಟಿತ್ತು ಅಂದರೆ ಒಂದೇ ಇತ್ತಲ್ಲ, ಸೊ ಅದು ಅಷ್ಟು ಚೆನ್ನಾಗಿ ಇರಲಿಲ್ಲ. ಆ್ಯಂಡ್ ಅದೇನೋ ತಲೆನ ಅದು ಸುತ್ತಬಿಡೋದಂತ ಆ ಕಾರಣದಿಂದ ಅದನ್ನು ಮಾರಿಬಿಟ್ರು. ಇವಾಗ ಮತ್ತೆ ತರ್ತಾರೆ. ಅದ್ರ ಜೊತೆಗೆ ಎರಡೆರಡು ಮರಿನ ಈ ಸಲ ತರ್ತಾರೆ. ಇನ್ನು ನನ್ನ ಜೊತೆ ಅಂತೂ ಕೆಮಿಸ್ಟ್ರಿ ಬುಕ್ ಇದ್ದೇ ಇತ್ತು. ಹಾಗೆ ಇಲ್ಲೆಲ್ಲ ನಮ್ಮ ಕರುನು ನೋಡಿ, ಲಾಸ್ಟ್ ಟೈಮ್ ತುಂಬ ಹತ್ರದಿಂದ ತೋರ್ಸೋಕ್ಕಾಗಿರಲಿಲ್ಲ, ಈ ಟೈಮ್ ತೋರಿಸಿದ್ದೀನಿ. ಆ್ಯಂಡ್ ಇಲ್ಲೆಲ್ಲ ಅಡಿಕೆ ಗಿಡ ಹತ್ರ ಎಲ್ಲ ಮೊದಲೆಲ್ಲ ಹುಲ್ಲಿತ್ತು, ಇವಾಗೆಲ್ಲ ಕ್ಲೀನ್ ಮಾಡಿದ್ದಾರೆ. ಸೊ ಕೆಲವೊಂದಿಷ್ಟು ಚೇಂಜ್ಗಳು. ಆ್ಯಂಡ್ ಏನು ಇದು ಬದನೆಕಾಯಿ ಗಿಡ ಇದೆ, ಅದರಲ್ಲಿ ತುಂಬ ಬದನೆಕಾಯಿ ಬಿಡುತ್ತೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬದನೆಕಾಯಿ ಬಿಡುತ್ತೆ. ಆ್ಯಂಡ್ ಅಲ್ಲಿ ಸ್ವಲ್ಪ ಬದನೆಕಾಯಿ ಎಲ್ಲ ಕಿತ್ಕೊಟ್ರು ನಮ್ಮಪ್ಪ, ಅವ್ರ ಫ್ರೆಂಡಿಗೆ ಕೊಡೋಕ್ಕಂತ ಏನೋ ತೊಗೊಂಡ್ರು, ಅವ್ರು ಕೇಳಿದರು ಅಂತ ಅಂದ್ಬಿಟ್ಟು. ಆ್ಯಂಡ್ ಆ ಬದನೆಕಾಯಿ ಬಂದು ತುಂಬ ಹೆಲ್ತಿಗೆ ಕೂಡ ಒಳ್ಳೆಯದು. ಇನ್ನು ಇದು ಬಂದು ಕಬ್ಬು ಎಷ್ಟು ಉದ್ದವಾಗಿ ಬೆಳೆದಿದೆ ನೋಡಿ. ಆ್ಯಂಡ್ ಈ ಎರಡು ದನಗಳು ನಮ್ಮ ಮನೇಲಿ ಇರೋದು. ಆ್ಯಂಡ್ ಮೊದಲು ಇಲ್ಲಿ ಕುಂಬಳಕಾಯಿ ಗಿಡ ತುಂಬ ಹರಡ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಕುಂಬಳಕಾಯಿ ಬಿಟ್ಟಿತ್ತು. ಸೊ ಇಲ್ಲೆಲ್ಲ ತುಂಬ ಚೆನ್ನಾಗಿ ತರಕಾರಿ ಎಲ್ಲ ಬೆಳಿಬೋದು. ಬಟ್ ಬದನೆಕಾಯಿ ಎಷ್ಟು ಗೊತ್ತಾ, ಅದನ್ನೇ ಒಂದು ವ್ಯಾಪಾರ ಮಾಡ್ಕೋಬೋದು, ಆ ರೇಂಜಿಗೆ ಬದನೆಕಾಯಿ ಬಿಡುತ್ತಂತೆ. ನಾನು ನೋಡಿದ್ದೀನಿ ಕೂಡ. ಬಟ್ ನಾನು ಹೋದಾಗೆಲ್ಲ ದಾಸವಾಳ ಹೂವನೇ ಕಾಣಿಸಲ್ಲ. ಈ ಸಲ ಅಂತೂ ಜಾಸ್ತಿ ಮಗ್ಗಾಗಿತ್ತು, ಬಟ್ ನಾನೇನು ಕಿತ್ಕೊಬರಲಿಲ್ಲ. ಸೊ ನಮ್ಮನೇಲಿ ಇರುವಂತಹ ದನಗಳೆಲ್ಲವೂ ನಮ್ಮನೇಲೇ ಹುಟ್ಟಿ ಬೆಳೆದಿರೋ ಅಂತಹ ದನಗಳಾಗಿದ್ದಾವೆ. ಸೊ ಯಾವುದನ್ನು ಕೂಡ ನಾವು ಹೊರ್ಗಡೆಯಿಂದ ಸಂತೆಯಿಂದ ತಂದಿರೋದು ಆ ರೀತಿಯಾಗಲ್ಲ. ಸೊ ಈ ಸಲ ಬಂದು ಜಾಸ್ತಿನೇ ಮೊಗ್ಗು ಆಗಿದ್ದು, ಹೇಳಿದ್ನಲ್ಲ ನಾನೇನು ಕಿತ್ಕೊಬರಲಿಲ್ಲ. ಚೆನ್ನಾಗಿದೆ ನೇಚರೆಲ್ಲ. ಇನ್ನು ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮಪ್ಪ, ನಮ್ಮಮ್ಮ ಎಲ್ರೂ ಏನೋ ಮಾತಾಡ್ತಾಯಿದ್ರು. ನಾನು ಹಾಗೇನೆ ಈಚೆ ಆಚೆ ಎಲ್ಲ ವೀಡಿಯೋ ಮಾಡ್ಕೊಂಡು ನಿಂತಿದ್ದೆ. ಸೊ ಇಲ್ಲಿನ ವಾತಾವರಣ ತುಂಬ ಚೆನ್ನಾಗಿದೆ. ದನ ಕರು, ಆಮೇಲೆ ತೋಟ, ಗಿಡ, ಮನೆ, ಆ ರೀತಿಯಾಗೆಲ್ಲವೂ ಕೂಡ. ಬಟ್ ಅದನ್ನು ಅಲ್ಲೇ ಇದ್ದು ಫೀಲ್ ಮಾಡೋದು, ಅನುಭವಿಸೋ ಅಂಥ ಅದೃಷ್ಟ ನಮಗಿಲ್ಲ, ಏನು ಮಾಡೋಕ್ಕಾಗಲ್ಲ.
ಸುಮಾರು ಟೈಮ್ ಎಷ್ಟು ಗೊತ್ತಾ? ಕರೆಕ್ಟಾಗಿ 1 ಗಂಟೆಗೆ ನಾವಿನ್ನು ಹೊರಡ್ತಾ ಇದ್ದೀವಿ. ಸೊ ಬರ್ಬೇಕಾದ್ರೆ ಒಂದಿಷ್ಟು ಖುಷಿಯಾಗಿರ್ತೀವಿ ಯಾವಾಗಲೂ ಊರಿಗೆ ಬರ್ಬೇಕಾದ್ರೆ, ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸೊ ಇನ್ನು ನಾವು ಹಬ್ಬ ಮಾಡಬೇಕಿತ್ತಲ್ವ, ಸೊ ಇಲ್ಲಿ ಮುನಿಯಪ್ಪ ಮಾಡೋಕ್ಕಂತ ಅಷ್ಟೇ ಬಂದಿದ್ದು. ಹಾಗೆಯೇ ನಮ್ಮ ಅಪ್ಪ ಅವ್ರ ಊರಿಗೂ ಆ್ಯಂಡ್ ನಮ್ಮ ತಾತ ಅಜ್ಜಿ ಊರಿಗೂ ಅಷ್ಟೊಂದೇನು ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಒಂದು ಬೇಗನೆ ಹೋಗ್ಬೋದು, ಒಂದು ಅರ್ಧ ಗಂಟೆನೂ ಬೇಡ ಅನ್ಕೋತೀನಿ. ಸೊ ಇನ್ನು ಹೊರಟ್ವಿ. ಹಾಗೆಯೇ ನಮ್ಮ ತಾತ ಅಜ್ಜಿ ಕೂಡ ಅಷ್ಟೇ ಇವತ್ತೇ ಹಬ್ಬ ಮಾಡೋದು ಊರಲ್ಲಿ. ಸೊ ಅದು ರಿಲೇಟಿವ್ಸ್ ಎಲ್ಲ ಬರ್ತಾರೆ. ಅಂದರೆ ನಮ್ಮ ತಾತ ಅವ್ರ ಫ್ಯಾಮಿಲಿ ಇಲ್ಲೇ ಇರೋದು, ಅಂದರೆ ನಮ್ಮ ತಾತ ಅವ್ರ ಅಣ್ಣ ತಮ್ಮಂದಿರೆಲ್ಲ ಇಲ್ಲೇ ಇರೋದು. ಅವ್ರ ತಂಗಿ ಆಗಿರ್ಬೋದು, ನಮ್ಮ ಅಜ್ಜಿಯವರ ಫ್ಯಾಮಿಲಿ ಅಂದರೆ ಅಕ್ಕ ತಂಗಿದಿರು ಎಲ್ರಿಗೂ ಹೇಳಿರ್ತಾರೆ ಬೇಕಾಗಿರೋರಿಗೆಲ್ಲ, ಅವರೆಲ್ಲ ಬರ್ತಾರೆ. ಸೊ ಅವ್ರು ಹಬ್ಬ ಮಾಡಿದಾಗ ಇಲ್ಲೂ ಕರೀತಾರೆ. ಆ್ಯಂಡ್ ಸೇಮ್ ನಾವು ಹೇಗೆ ಮಾಡ್ತೀವಿ ಅದೇ ರೀತಿಯಾಗಿ ಅವರು ಕೂಡ ಮಾಡ್ತಾರೆ. ಇನ್ನು ಲಾಸ್ಟ್ ಟೈಮ್ ನನ್ನ ಚಾನಲ್ ತೋರಿಸಿರಲಿಲ್ಲ, ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ, ಈ ಟೈಮ್ ತೋರಿಸಿದ್ದೀನಿ ನೋಡಿ. ಸೊ ಈಗ ಆಯಿತು. ಆ್ಯಂಡ್ ನನಗೆ ಓದಿರಲಿಲ್ಲ, ಇನ್ನೂ ತುಂಬ ಇತ್ತು ಓದೋಕ್ಕೆ. ಒಂದು ತಕ್ಕ ಮಟ್ಟಿಗೆ ಓದಿದ್ದೆ. ಸೊ ಸ್ಯಾಟರ್ಡೆ ಏನೂ ಬರೆದಿರಲಿಲ್ಲ ಅಂದ್ಬಿಟ್ಟು ರೊಚ್ಚಿಗೆದ್ದು ಓದ್ತಾ ಇದ್ದೆ. ಸೊ ನೋಡಿ ಚಾನಲ್ ಯಾವ ರೀತಿಯಾಗಿದೆ ಅಂತ. ಚಾನಲ್ ಎಲ್ಲರೂ ನೋಡಿರ್ತೀರ, ಅದ್ರಲ್ಲಿ ಸ್ಪೆಷಲ್ ಏನಿರಲ್ಲ. ಇದು ಬಂದು ಕುಣಿಗಲ್ ಕೋಡಿ ಆಗಿರೋದು, ಮಸ್ತಾಗಿ ಕಾಣಿಸ್ತಿತ್ತು ಮಾತ್ರ ಕುಣಿಗಲ್ಲು. ಆ್ಯಂಡ್ ಈ ಸೈಡ್ ನೋಡ್ತಾ ಇರೋದು ನಾನು, ಅದು ಕೋಡಿ ಆದಾಗ ಈ ಸೈಡ್ ಅಂದರೆ ಈ ಕಡೆ ನೋಡ್ತಾ ಇರೋದು ವೆರಿ ಫಸ್ಟ್ ಟೈಮ್. ನೋಡಿ ಏನು ಮಸ್ತಾಗಿದೆ ಮಾತ್ರ ಅಂತೂ. ಇದು ಬಂದು ಕೆರೆ ಆಯಿತಾ. ಎವ್ರಿ ಟೈಮ್ ಈ ರೋಡಲ್ಲಿ ಹೋಗ್ತಾ ಇದ್ವಿ, ಮೇನ್ ರೋಡಲ್ಲಿ. ಬಟ್ ಈ ಸಲ ಕೋಡಿಯಾಗಿದ್ದ ಜಾಗದಿಂದ ಬಂದ್ವಿ. ತುಂಬ ರೂಟ್ಗಳಿರುತ್ತೆ, ಹೇಗೆ ಬೇಕಾದರೂ ಹೋಗ್ಬೋದು. ಆ್ಯಂಡ್ ನಮ್ಮಮ್ಮ ಹೇಳ್ತಿದ್ರು, ನೋಡು ಹೆಂಗಿದೆ ಕೋಡಿಯಾಗಿರೋದಂತ ನೋಡು ಅಂದರೆ ಕಾರಲ್ಲಿ ಬೇಗ ಹೋಗ್ಬಿಡ್ಬೋದು, ನಾನು ಹೆಂಗೆ ನೋಡಲಿ ಅಂದರೆ ನಮ್ಮಪ್ಪ ನಿಲ್ಲಿಸ್ತೀನಿ ಅಂದರು. ನಿಲ್ಲಿಸಿದ್ರೆ ನಾನು ಅಲ್ಲೋಗಿ ಏನು ಮಾಡೋಕ್ಕಾಗುತ್ತೆ, ಆಟ ಆಡೋಕ್ಕಾಗುತ್ತೆ, ಏನು ಮಾಡೋಕ್ಕಾಗುತ್ತೆ, ಒಬ್ಬಳೇ ಹೋಗಿ ಏನು ಮಾಡಲಿ, ಏನು ನಿಲ್ಲಿಸ್ಲಿಲ್ಲ. ಹಾಗೆ ವೀಡಿಯೋ ಮಾಡಿಕೊಂಡೆ, ಸಖತ್ತಾಗಿತ್ತು. ಆ್ಯಂಡ್ ಇವತ್ತು ಬೇರೆ ಹಬ್ಬ ಅಲ್ವಾ, ಎಲ್ಲ ಕಡೆ ಹೂವು ಹಣ್ಣು ಅದು ಇದು ಎಲ್ಲ ಫುಲ್ಲು ಒಂಥರ ಹಬ್ಬದ ವೈಬ್ಸೇ ಬೇರೆ ಥರ ಇರುತ್ತೆ. ಲಾಸ್ಟ್ ಟೈಮ್ ಬಂದಾಗ ಆ ರೀತಿ ಆಗಲ್ಲ. ಇನ್ನು ಇದು ಬಂದು ಕುಣಿಗಲ್ ಗ್ರಾಮ ದೇವತೆ, ಕುಣಿಗಲ್ ಗ್ರಾಮ ದೇವತೆ ಅಷ್ಟೇ. ಬ್ಯಾಂಗ್ಳೂರಲ್ಲೂ ಅಷ್ಟೇ ಜಿಗ ಜಿಗ ಅಂತಿರುತ್ತೆ, ಹಬ್ಬದ ವೈಬ್ಸೇ ಬೇರೆ ಆಗಿರುತ್ತೆ. ಅದು ಯಾವ ಹಬ್ಬ ಆದರೂ ಸರಿಯೇ, ಪಿತೃಪಕ್ಷ ಆದರೂ ಸರಿಯೇ, ಬೇರೆ ಹಬ್ಬ ಆದ್ರೂ ಅಷ್ಟೇ. ಅಷ್ಟೇ ಗೈಸ್, ನನ್ನ ವ್ಲಾಗ್ನ ಮತ್ತೆ ಏನು ಕಂಟಿನ್ಯೂ ಮಾಡಲಿಲ್ಲ. ಅಂದರೆ ಬರ್ಬೇಕಾದ್ರೇನು ನೇಚರ್ ತೋರಿಸಿದ್ದೆ, ಇನ್ನೇ ನೇಚರ್ ತೋರಿಸ್ಲಿ ಅಷ್ಟೇ. ಸೊ ನನಗೂ ರಾತ್ರಿ ಎಲ್ಲ ನಿದ್ದೆ ಅಷ್ಟು ಸರಿಯಾಗಿ ಆಗಿರಲಿಲ್ಲ. ಅದಕ್ಕೋಸ್ಕರ ಓದೋಣ ಓದೋಣ ಅಂದ್ಕೊಂಡು ಕೂತಿದ್ದೆ. 1 ಗಂಟೆ 2:30ಗೆ ಓದೋಣ, 1:30ಗೆ ಓದೋಣ, ಹಾಗೆ ಹೀಗೆ ಅಂದ್ಕೊಂಡು ಕೂತಿದ್ದೆ ಕಾರಲ್ಲೇ. ಸೊ ಹಾಗೆ ನಿದ್ದೆ ಮಾಡಿಬಿಟ್ಟಿದ್ದೀನಿ, ನಿದ್ದೆ ಬಂದುಬಿಟ್ಟಿದ್ದೆ. ನಮ್ಮಮ್ಮಂಗೂ ನಿದ್ದೆ ಬರ್ತಿತ್ತು, ನಮ್ಮ ಅಪ್ಪಂಗೂ ನಿದ್ದೆ ಬರ್ತಿತ್ತು. ಸ್ವಲ್ಪ ಕಾರ್ ನಿಲ್ಲಿಸಿದ್ರು, ನಾನು ನಿದ್ದೆ ಮಾಡಿಬಿಟ್ಟಿದ್ದೆ. ಇನ್ನು ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಓದೋಕ್ಕೆ ಅಂತ ಕೂತ್ಕೊಂಡೆ ಮತ್ತೆ. ಸೊ ಓದೋದ್ರಲ್ಲಿ ಏನೂ ನಷ್ಟ ಆಗಲ್ಲ, because ಮಿಡ್ ಟರ್ಮ್ಗೂ ಹೆಲ್ಪ್ ಆಗುತ್ತೆ ಅಲ್ವಾ, ಆ ಕಾರಣದಿಂದಾಗಿ ಓದೋಕ್ಕೆ ಅಂತ ಕೂತ್ಕೊಂಡೆ.
ಸೊ ಗೈಸ್, ಎಕ್ಸಾಕ್ಟಾಗಿ 3 ಓ ಕ್ಲಾಕಿಗೆ ನಾವು ಬಂದ್ವಿ. ನಾನು ಕಾರೆಲ್ಲ ಮಲ್ಕೊಬಿಟ್ಟೆ, ಏನು ಓದೋಕ್ಕೆ ಹೋಗಲಿಲ್ಲ. ಇನ್ನು ಈಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಈಗ ವ್ಲಾಗ್ ಎಡಿಟ್ ಮಾಡೋದಿದೆ. ಸೊ ನಿನ್ನೆ ರಾತ್ರಿ ನಾನು ಮಾಡಿಲ್ಲ, ಈಗ ಅದನ್ನು ಮಾಡಲೇಬೇಕು. ಇಲ್ಲಾಂದರೆ ಮೊದಲನೇ 2-3 ವ್ಲಾಗ್ ಹಿಂದೆ ಇದೆ. ಇನ್ನು ಊರಿನ ವ್ಲಾಗ್ ಕೂಡ, ಅಂದರೆ ಈ ದಿನದ ವ್ಲಾಗ್ ಎಡಿಟ್ ಮಾಡೋಕ್ಕೂ it takes time ಅನ್ಕೋತೀನಿ. ಸೊ ಅದಕ್ಕೆ ವ್ಲಾಗ್ ಎಡಿಟ್ ಮಾಡಿ ಇವತ್ತು ಹಾಕ್ಬಿಡ್ತೀನಿ. ಸೊ ವ್ಲಾಗ್ ಎಡಿಟ್ ಮಾಡಾದ್ಮೇಲೆ ಪಟ ಪಟ ಅಂತ ಓದ್ಕೋತೀನಿ, ಜೋರಾಗಿ ಓದ್ತೀನಿ ನಾನು. ಅದಕ್ಕೋಸ್ಕರ ಒಂದು ಬಾಟಲ್ ಪೂರ್ತಿಯಾಗಿ ನೀರು ಇಟ್ಕೊಂಡು ಬಂದಿದ್ದೀನಿ. ಸೊ ಈಗ ಓದಬೇಕು. ಹೇಗೋ ಕೆಮಿಸ್ಟ್ರಿ ಅರ್ಧ ಓದಿದ್ದೀನಿ, ಬಟ್ ಮರ್ತೋಗ್ತಾ ಇದೆ. ಇನ್ನೊಂದು ಸಲ ಓದಿದ್ರೆ ನೆನಪಿರುತ್ತೆ. ಇನ್ನು ಮ್ಯಾಥ್ಸು ಅಂತೂ ಅದು ಕಷ್ಟ ಚಾಪ್ಟರ್, ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಫಿಸಿಕ್ಸ್ ಓದಿದ್ದೆ, ಬಟ್ ಮರ್ತೋಗಿದೆ ಅನಿಸುತ್ತೆ, ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಟೈಮ್ ಇಲ್ಲ ಗೈಸ್, ಪಟ ಪಟ ಅಂತ ಓದ್ತಾನೇ ಇರಬೇಕು ಕಂಟಿನ್ಯೂಸ್ ಆಗಿ ಬಿಡ್ದಂಗೆ.
ಓದಿ ಬೋರ್ ಆಯಿತು ಅಂದ್ಬಿಟ್ಟು ನಮ್ಮಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಬಂದಿದ್ದೆ. ಸೊ ನಮ್ಮ ಅಕ್ಕ ಕೂಡ ಕೆಲ್ಸಕ್ಕೆ ಹೋಗಿದ್ಲಲ್ಲ, ಅವಳು ನೈಟ್ ಅಲ್ಲ, ಎಷ್ಟು ಗಂಟೆಗೆ ಬಂದಳು ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದೆ. ಏನಕ್ಕಂದರೆ ಇದು ಬಂದು ಸಂಡೇ ವ್ಲಾಗು, ಇವತ್ತು ಬಂದು ಥರ್ಸ್ಡೇನಾ ಇವತ್ತು? ಇವತ್ತು ಬಂದು ಥರ್ಸ್ಡೇ, ಅದಕ್ಕೋಸ್ಕರ 4 ದಿನ ಗ್ಯಾಪ್ ಇದೆ, ಅದಕ್ಕೋಸ್ಕರ ಮರ್ತೋಗ್ಬಿಟ್ಟಿದೆ. ಇನ್ನು ಪೂಜೆ ಎಲ್ಲ ನಮ್ಮ ಅಕ್ಕನೇ ಮಾಡಿದ್ಲು. ಪೂಜೆ ಮಾಡಿಬಿಟ್ಟು ಟಿಫನ್ ಎಲ್ಲ ಮಾಡ್ಕೊಂಡು ಅವಳು ಕೆಲ್ಸಕ್ಕೆ ಹೋಗಿದ್ದು. ಸೊ ಚೆನ್ನಾಗಿ ಕಾಣಿಸ್ತಿತ್ತಲ್ವ ದೇವ್ರ ಮನೆಗೆ, ದೇವ್ರ ಮನೆ. ಸೊ ನಾನು ಬಂದಿದ ತಕ್ಷಣ, ಅಂದರೆ ಕಾರಿಂದ ಬಂದಿದ ತಕ್ಷಣ ದೇವ್ರ ಮನೆ ನೋಡಿದೆ, ಏನು ಸಖತ್ತಾಗಿ ಕಾಣಿಸ್ತು ಗೊತ್ತಾ, ಒಂಥರ ನೆಮ್ಮದಿ. ಇವತ್ತು ನಮ್ಮ ಮನೆಯಲ್ಲಿ ಚಿಕನ್ ಕಬಾಬ್, ಹಾಗೆ ಚಿಕನ್ ಸಾಂಬಾರು, ಮಟನ್ ಸಾಂಬಾರು. ಹಾಗೆ ನಾನು ಕೂಡ ಇವತ್ತು ಟೀ ಕುಡಿದೆ. ಕುಡಿಯೋದು ಬೇಡ ಅಂದ್ಕೊಂಡೆ, ಆದರೂ ಕುಡ್ಬಿಟ್ಟೆ. ನೆನ್ನೆ ಕುಡ್ದಿದ್ದೆ, ಇವತ್ತು ಕುಡ್ಬಿಟ್ಟೆ. It's okay.
Guys, ಈಗ ಬಂದು ಟೈಮ್ 6 ಓ ಕ್ಲಾಕ್. ಇದೆಲ್ಲ ಒಂದ್ಸಲ ರಿವೈಸ್ ಮಾಡಿಕೊಂಡೆ. ರಿವೈಸ್ ಮಾಡ್ಕೊಂಡೆ ಎಲ್ಲ ಅಲ್ಲ, ಇದು ಸಮ್ಸ್ ಆಮೇಲೆ ಮಾಡ್ತೀನಿ. ಅಂಟಿಲ್ ಇಲ್ಲಿವರೆಗೂ ರಿವೈಸ್ ಮಾಡ್ಕೊಂಡಿದ್ದೀನಿ. ಗೊತ್ತಿಲ್ಲ ಎಷ್ಟು ನೆನಪಿರುತ್ತೋ ಏನೋ, ಒಂದು ಎರಡು ಕಾನ್ಸೆಪ್ಟ್ಸು ಎಷ್ಟೊಂದಿದೆ, ಹೆಂಗೆ ನೆನ್ಪಿಟ್ಕೊಳ್ಳೋದಲ್ವಾ. ಸೊ ಇಲ್ಲಿಂದ ಮತ್ತೆ ಓದಿದ್ದೆ, ಈಗ ಮತ್ತೆ ರಿವೈಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಈ ಸಮ್ಸ್ ಆಮೇಲೆ ಮಾಡ್ತೀನಿ. ಈಗ ಬಂದು ಇಲ್ಲಿಂದ ಓದಬೇಕು, ಇಲ್ಲಿಂದ ಓದಿಲ್ಲ. ಇಲ್ಲಿಂದ ಓದೋದಾದ್ರೆ ಇನ್ನೂ ಎಷ್ಟು ಪೇಜ್ ಇದೆ ತೋರಿಸ್ತೀನಿ ನೋಡಿ. ಇವೆಲ್ಲವೂ ಇಂಪಾರ್ಟೆಂಟ್ ಕ್ವಶನ್ ನೋಡಿ. ಇದು 3 ಮಾರ್ಕ್ಸ್ ಅಥವಾ 2 ಮಾರ್ಕ್ಸಿಗೆ ಬರುತ್ತೆ, ಇದು 3 ಮಾರ್ಕ್ಸ್ ಅಥವಾ 5 ಮಾರ್ಕ್ಸಿಗೆ ಬರುತ್ತೆ. ಇಲ್ಲಿರೋದೆಲ್ಲ ಇನ್ನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನೋಡಿ, ಇದು 3 ಮಾರ್ಕ್ಸ್ಗೆ. ಈ ಥರ ಎಲ್ಲ ಮಾರ್ಕ್ ಮಾಡ್ಕೊಂಡಿರೋದನ್ನೆಲ್ಲ ಓದಲೇಬೇಕು. ಆದರೆ ನಾನು ಬುದ್ಧಿವಂತೆ, ಅವನು ಓದಲ್ಲ, ಮಿಕ್ಕಿರೋವೆಲ್ಲ ಓದ್ತೀನಿ. ಸೊ ಆದರೆ ಈ ಸಲ ಇವನು ಕೂಡ ಓದೇ ಓದ್ತೀನಿ ಅಂತ ದರಿದ್ರ ಬುದ್ಧಿ ಎಲ್ಲ ಬಿಟ್ಟು. ಸೊ ಇನ್ನು ಇಷ್ಟಿದೆ ಗೈಸ್. ಸೊ ಇಷ್ಟಿದೆ.
ಇನ್ನು ಫಿಸಿಕ್ಸ್ ಓದಬೇಕು. ಫಿಸಿಕ್ಸ್ ಓದಿದ್ದೀನಿ, ಇನ್ನೊಂದು ಸಲ ರಿವೈಸ್ ಮಾಡ್ಕೋಬೇಕು. ಮ್ಯಾಥ್ಸ್ ಟಚ್ಚೇ ಮಾಡಿಲ್ಲ. ಟೈಮ್ ಬಂದು 6 o'clock. So ಸ್ವಲ್ಪ ಹೊತ್ತು ಹೋಗಿ ಈಚೆ ಹೋಗಿದ್ದೆ. ಸ್ವಲ್ಪ ಕಸ ಎಲ್ಲ ಗುಡಿಸಿ, ಕಾಫಿ ಎಲ್ಲ, ಸಾರಿ, ಟೀ ಎಲ್ಲ ಮಾಡಿ ನಾನು ಕುಡಿದೆ. ಹಾಗೆ ಈಚೆ ಕಸ ಗುಡಿಸಿ, ಲೈಟ್ ಹಾಕ್ಬಿಟ್ಟು, ವ್ಲಾಗ್ ಅಪ್ಲೋಡ್ ಮಾಡಿ, ಸ್ವಲ್ಪ ಫೋನ್ ನೋಡಿ ಇವಾಗ ಬಂದೆ. ಇವಾಗ ಮತ್ತೆ ಓದಬೇಕು. ಎಲ್ಲಿಂದ? ಇಲ್ಲಿಂದ ಓದಬೇಕು. ಇದು ನೋಡಿ, 2 ಮಾರ್ಕ್ಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ತುಂಬ ತುಂಬ ಚೆನ್ನಾಗಿ ಓದಬೇಕು. ಇಲ್ಲೇ ನೋಡಿ, ಇಲ್ಲಿ 2 ಮಾರ್ಕ್ಸ್ ಅಂತೆ, ಇಲ್ಲಿ 3 ಮಾರ್ಕ್ಸು, ಇಲ್ಲಿ 2 ಮಾರ್ಕ್ಸು, ಇಲ್ಲೇ ಇಷ್ಟು ಇಂಪಾರ್ಟೆಂಟ್ ಓದಲೇಬೇಕು. ಸೊ ಮರ್ತಿ ಮರ್ತಿ ಹೋಗ್ತಿದೆ. ಹಾಗೆ ಒಂದಿಷ್ಟು ಪಾಯಿಂಟ್ಸ್ಗಳನ್ನೆಲ್ಲ ನೋಟ್ ಮಾಡ್ಕೊಂಡು ಎಲ್ಲ ಓದ್ತಾ ಇದ್ದೀನಿ. ನೋಡೋಣ ಹೇಗೆ ಹೋಗುತ್ತೆ ಏನು ಎತ್ತ ಅಂತ. ಸೊ ಆಲ್ರೆಡಿ ಬಂದು ಟೈಮ್ 6 o'clock. ಇಲ್ಲಿಂದ ಟೈಮ್ ಹೇಗೆ ಓಡುತ್ತೋ ಗೊತ್ತೇ ಇಲ್ಲ. ಇನ್ನು ಬೆಳಗ್ಗೆ ಹೊತ್ತು ಎದ್ದೊಳೋ ಬುದ್ಧಿ ನನಗೆ ಮರ್ತೇ ಹೋಗ್ಬಿಟ್ಟಿದೆ. ಹೀಗೆ ಮಾತಾಡ್ತಿದ್ರೆ ಟೈಮು ಆಗುತ್ತೆ. ಆಲ್ರೆಡಿ 6:02 ಆಗೋಯ್ತು, ಮೈ ಗಾಡ್. ಸೊ ಗೈಸ್, ಈಗ ಎಲ್ಲಿವರೆಗೂ ಓದಿದೆ ಅಂದರೆ ಇಲ್ಲಿವರೆಗೂ ಓದಿದೆ, ಇಲ್ಲಿಂದ ಓದಬೇಕು. ಸೊ ಹಾಗೆ ಇಂಪಾರ್ಟೆಂಟ್ ಕ್ವೆಶನ್ಸ್ ನೋಡ್ತಾ ಇದ್ದೆ ನಾನು ಯೂಟ್ಯೂಬಲ್ಲಿ. ಸೊ ಅದರಲ್ಲಿ ಇನ್ನು ಮುಂದೆ ಏನಿದ್ದಾವೆ, ಇವೆಲ್ಲ ತುಂಬ ಇಂಪಾರ್ಟೆಂಟ್ ಇದ್ದಾವೆ. ಸೊ ಎಷ್ಟು 2-3 ವೀಡಿಯೋದಲ್ಲಿ ಇದ್ರ ಬಗ್ಗೆನೇ ಕ್ವೆಶನ್ಸ್ಗಳು ಬಂತು. ಸೊ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಇವೆಲ್ಲ ಓದಬೇಕು. ಹಾಂ, ಇಲ್ಲಿವರೆಗೂ ಓದಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಓದ್ಬಿಟ್ಟು ಬೆಳಿಗ್ಗೆ ಎದ್ದು ರಿವೈಸ್ ಮಾಡ್ಕೋಬೇಕು. ನೋಡೋಣ, ನಾಳೆ UT ಕೊಡಲೇಬೇಕು, ಕಷ್ಟಪಟ್ಟು ಓದಿದ್ದೀನಿ. ಹಾಗೆಯೇ ಹಳೇದು UT correction ಮಾಡಿರಬಾರ್ದು ಅಂತ ಭಾವಿಸ್ತೀನಿ, because ನಾನು ಚೆನ್ನಾಗಿ ಮಾಡಿಲ್ಲ. ನೋಡೋಣ ಏನಾಗುತ್ತೋ. ಸೊ ಅದರಿಂದ ಕೊಟ್ಟಿದ್ದ UTದು ಇನ್ನೂ ಕರೆಕ್ಷನ್ ಆಗಿಲ್ಲ, ಅದು ಚೆನ್ನಾಗಿ ಮಾಡಿದ್ದೆ. ಸೊ ನೋಡುವ ಹೇಗಾಗುತ್ತೆ. ಹಾಗೆ ಇವೆಲ್ಲವೂ ತುಂಬ ಇಂಪಾರ್ಟೆಂಟ್ ಇದ್ದಾವೆ. ಬಾಯಿ ನೋವು ಬಂತು, ಸ್ವಲ್ಪ ಮ್ಯಾಥ್ಸ್ ಮಾಡಿಬಿಟ್ಟೆ, ಆಮೇಲೆ ಇದನ್ನು ಓದ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಾಗೆಯೇ ಇನ್ನೊಂದಿಷ್ಟು ಇದರಲ್ಲಿ ಸಮ್ಸ್ಗಳಿದ್ದಾವೆ, ಅದನ್ನು ಸ್ವಲ್ಪ ಯೂಟ್ಯೂಬ್ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ತೀನಿ, ಸೊ that help ಆಗುತ್ತೆ. ಸೊ ಈಗ ಸ್ವಲ್ಪ ಸ್ಮಾರ್ಟಾಗಿ ಥಿಂಕ್ ಮಾಡ್ತಿದ್ದೀನಿ. ಹಾರ್ಡ್ ವರ್ಕ್ಗಿಂತ ಸ್ಮಾರ್ಟ್ ವರ್ಕ್ ಇಂಪಾರ್ಟೆಂಟ್. ಇದನ್ನು ಕೆಮಿಸ್ಟ್ರಿಗಂತಲೇ ಒಂದು ತುಂಬ ಪೇಜಸ್ ಇದ್ದಾವೆ ನನ್ನ ಹತ್ರ, ಅಲ್ಲಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಇದು ಬಂದು ಇದು ಸ್ಟ್ರಕ್ಚರ್ ಆಫ್ ಆ್ಯಟಮಲ್ಲಿ ಯಾವ್ದ್ಯಾವುದು ವರ್ಡ್ಸ್ ನನಗೆ ನೆನ್ಪು ಬರಲ್ಲ, ಅದನ್ನು ಬರೆದಿಟ್ಕೊಂಡಿದ್ದೀನಿ. ಹಾಗೆ ಫಾರ್ಮುಲಾಸ್ಗಳು ಒಟ್ಟಿಗೆ ನೋಡಿದಾಗ ನೆನ್ಪು ಬರಲಿ ಅಂತ. ಆ್ಯಂಡ್ ಕೆಲವೊಂದಿಷ್ಟು ಇಂಪಾರ್ಟೆಂಟ್, ಅಂದರೆ ಯಾರು ಇನ್ವೆಂಟ್ ಮಾಡಿರ್ತಾರೆ ಆ ಥರದ್ದೆಲ್ಲ. ಸೊ ಸ್ವಲ್ಪ ನೋಡ್ಕೊಳ್ಳೋಣ ಆಮೇಲೆ. ಈಗ ಮ್ಯಾಥ್ಸ್ ಕಷ್ಟ ಅಂತ ಹೇಳಿದ್ನಲ್ಲ, ಅದನ್ನು ತೆಗ್ಯೋಣ. ಸೊ ನಾನೇನು ಅಂದ್ಕೊಂಡೆ, ಸಾಕು ಇನ್ನು ಮಿಕ್ಕಿದ್ದು ಓದೋದು ಬೇಡ ಅಂದ್ಕೊಂಡೆ. ಬಟ್ ಯೂಟ್ಯೂಬ್ ನೋಡಿದಾಗಲೇ ಅರ್ಥ ಆಗಿದ್ದು ನಾನು ಯಾವ್ದು ಬಿಟ್ಟಿದ್ದೀನಿ ಅದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಅದೆಲ್ಲ 4 ಮಾರ್ಕ್ಸ್ 5 ಮಾರ್ಕ್ಸ್ ಕ್ವಶನ್ಸ್ ಇರ್ತವೆ. ಸೊ ಕೊಡ್ತಾರೆ ಅಂತ ಅನ್ಕೋತೀನಿ, because mid term ಕೂಡ ಹತ್ತಿರ ಇದೆ ಅಲ್ಲ. ಇನ್ನು ಇದೊಂದು ವಾರ ಅಷ್ಟೇ, ಇನ್ನೊಂದು ವಾರ ಹಾಲಿಡೇ ಇರ್ಬೋದು, ಕೊಡ್ತೀವಿ ಅಂತ ಹೇಳಿದ್ದಾರೆ, ನೋಡೋಣ. ಸ್ವಲ್ಪ ಹೊತ್ತಾದಮೇಲೆ ಮ್ಯಾಥ್ಸ್ ಓಪನ್ ಮಾಡ್ತೀನಿ.
ಯಾ, ಸೊ ಗೈಸ್, ಒಂದು ವಿಚಾರನ ಶೇರ್ ಮಾಡ್ಕೊಳ್ಳೋದಿತ್ತು. ಸೊ ಇನ್ನೇನು ಮಿಡ್ ಟರ್ಮ್ ಹತ್ತಿರ ಬಂತು ಅಂತ ಹೇಳ್ದೆ ಅಲ್ವಾ? ಸೊ ಈಗ UTs test ಎಲ್ಲ ಕೊಡ್ತಾ ಇರೋದ್ರಿಂದ ಇಷ್ಟು ಕಷ್ಟಪಟ್ಟು ಓದ್ತಾ ಇದ್ದೀನಿ ಆ್ಯಂಡ್ ಅರ್ಥನೂ ಕೂಡ ಆಗ್ತಿದೆ. ಬಟ್ ಸ್ಟ್ರಕ್ಚರ್ ಆಫ್ ಆಟಮ್ ಏನಿದೆ, ತುಂಬ ದೊಡ್ಡ ಲೆಸನ್, ಓದೋಕ್ಕಾಗಲ್ಲ ಹಾಗೆ ಹೀಗೆ ಅಂತ ಸುಮ್ಮನೆ ಆಗಿಬಿಡ್ತಿದ್ದೆ. ಇನ್ನು ಆರ್ಗ್ಯಾನಿಕ್ ಕೆಮಿಸ್ಟ್ರಿ UT ಕೊಟ್ಟಿದ್ರಲ್ಲ, ನಾನು ಏನೂ ಓದೇ ಇರಲಿಲ್ಲ. ಸೊ that ಅವ್ರು ಕರೆಕ್ಷನ್ ಮಾಡಿಲ್ಲ ಅಂದರೆ ಸಾಕು ನನಗಷ್ಟೇ. ಸೊ ನಾಳೆ UT ಕೊಟ್ಟರು ಸಾಕು. ನಾಳೆ UT ಕೊಟ್ಟರೆ ನಾನು ಚೆನ್ನಾಗಿ ಬರಿತೀನಿ. ಹಾಗೆ ಮ್ಯಾಥ್ಸ್ ಕೂಡ ಇದೆ. ಸೊ UT ಕೊಡ್ತಾ ಇರಬೇಕು, ಅವಾಗ ಚೆನ್ನಾಗಿ ಬರಿತೀವಿ, ಓದ್ತೀವಿ ಕೂಡ. ಬೇರೆಯವ್ರು ಏನು ಮಾಡ್ತಾರೋ ಏನೋ ನನಗೆ ಗೊತ್ತಿಲ್ಲ, ಬಟ್ ನಾನು ಈಗ ಭಯ ಇರುತ್ತಲ್ವಾ, ಸೊ ನನಗೆ ಎಷ್ಟು ಮಾರ್ಕ್ಸ್ ಬಂದರೂ ನಮ್ಮ ಮನೇಲಿ ಕೇಳಲ್ಲ, ಸಪೋರ್ಟಿವ್ ಇದ್ದಾರೆ. Because ಅವ್ರಿಗೆ ಗೊತ್ತು ನನ್ನ ಮೇಲೆ ಅವ್ರಿಗೆ ನಂಬಿಕೆ ಕೂಡ ಇದೆ. ಬಟ್ ನಂಬಿಕೆ ಇಟ್ಟಿದ್ದಾರೆ ಅಂದ್ಬಿಟ್ಟು ಅದನ್ನು ಏನು ಕೇಳಲ್ಲ ಬಿಡು ಅಂತ ಕಡಿಮೆ ಮಾರ್ಕ್ಸ್ ಎಲ್ಲ ತೊಗೊಂಡ್ರೆ, ಸೊ that ಅದು ಚೆನ್ನಾಗಿ ಕಾಣಿಸಲ್ಲ. ಇಷ್ಟು ದೂರದಿಂದ ಟ್ರಾವೆಲ್ ಮಾಡ್ಕೊಂಡು ಹೋಗ್ತೀನಿ ಆ್ಯಂಡ್ ಫೀಸ್ ಕಟ್ತೀವಿ, ಎಲ್ಲದಕ್ಕೂ ಒಂದು ಬೆಲೆ ಬರಬೇಕು ಅಂದರೆ ನಾವು ನಮ್ಮ ಸ್ಟಡೀಸಲ್ಲಿ ಅದನ್ನು ತೋರಿಸ್ಬೇಕಾಗತ್ತೆ. ಆ್ಯಂಡ್ ಯಾ, ಟೀಚರ್ಸ್ ಭಯದಿಂದ ನಾನು ಓದ್ತಾ ಇದ್ದೀನಿ ಚೆನ್ನಾಗಿ ಮಾರ್ಕ್ಸ್ ಎಲ್ಲ ತಗೊಳ್ಬೇಕು ಅಂತ. ಆ್ಯಂಡ್ <coughs> ಯಾ, ಇದು ನೋಡೋಣ, ಇದಂತೂ ಸಖತ್ ಕಷ್ಟವಾದ ಲೆಸನ್. ಆ್ಯಂಡ್ ಫಸ್ಟೆಲ್ಲ ನಾನು ಮಾಡ್ತಿದ್ದೆ. ಸೊ ಇದು ಇಷ್ಟು ದಿನ ಏನಾಗಿತ್ತು, ಸೀಕ್ವೆನ್ಸ್ ಆ್ಯಂಡ್ ಸೀರೀಸ್ ಎಲ್ಲ. ಇದೆ, ಇದೊಂದು ಕೊಡ್ತಾರೆ ಆ್ಯಂಡ್ ಎಕ್ಸಾಂಪಲ್ಸ್ ಕೊಡ್ಬೋದು. ಇಲ್ಲಿಂದ ಇಲ್ಲಿವರೆಗೂ ಮಾಡಬೇಕು. ಇದನ್ನು ನಿಮಗೆ ನೋಡಿದ್ರೆ ಏನು ಬರೀ ABCD ಬರ್ತಿದ್ದಾಳೆ ಅಂತ ಅನ್ನಿಸ್ಬೋದು, ಬಟ್ ಇದು 6 ಮಾರ್ಕ್ಸ್ ಥಿಯರಮ್. ಸೊ ನೋಡೋಕ್ಕೆ ಕಷ್ಟ, ಸ್ವಲ್ಪ ನೆನ್ಪಿಟ್ಕೊಳ್ಳೋಕ್ಕೂ ಕಷ್ಟ, ಬಟ್ ಈಸಿ. ಫೈನಲಿ ನಮ್ಮ ಮನೆಯಲ್ಲಿ ಪಿತೃಪಕ್ಷ ಹಬ್ಬ ಈ ರೀತಿಯಾಗಿ ಮಾಡಿದ್ವಿ. ಸೊ ನಾವು ಬಂದು ನಾನ್ ವೆಜ್ ಮಾಡೋದು. ಕೆಲವೊಬ್ಬರು ವೆಜ್ ಮಾಡ್ತಾರೆ, ಅದು ಅವಾಗಿಂದ ಹೇಗೆ ನಡ್ಸ್ಕೊಂಡ್ಬಂದಿರ್ತಾರೋ ಆ ರೀತಿಯಾಗಿ ನಮ್ಮ ಅಪ್ಪ ಅಮ್ಮ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಇವ್ರು ಬಂದು ನಮ್ಮಪ್ಪ ಅವರ ಅಪ್ಪ ಆ್ಯಂಡ್ ಇನ್ನೊಬ್ಬರು ಬಂದು ನಮ್ಮಪ್ಪ ಅವರ ತಮ್ಮ. ಸೊ ಇವರು ಡೆತ್ ಆಗಿ, ಇಬ್ಬರು ಡೆತ್ ಆಗಿದ್ದು ಬಂದು 2014ರಲ್ಲಿ, ಈಗ 11 ಇಯರ್ಸ್ ಆಗುತ್ತೆ. ಹಾಗೆ ಅವರಿಗೆ ಬಟ್ಟೆ ಎಲ್ಲ ಇಟ್ಬಿಟ್ಟು ಆ್ಯಂಡ್ ಅವರಿಗೆ ಯಾವ್ಯಾವ ಅಭ್ಯಾಸಗಳಿತ್ತು ಅದನ್ನೆಲ್ಲ ಇಡ್ತೀವಿ. ಇನ್ನು ನಮ್ಮ ತಾತ ಅಜ್ಜಿ ಊರಲ್ಲೂ ಅಷ್ಟೇ, ಅವರು ನಾನ್ ವೆಜ್ಜೇ ಮಾಡೋದು. ಅಲ್ಲಿಗೂ ಕೂಡ ಎಲ್ಲರೂ ರಿಲೇಟಿವ್ಸ್ ಎಲ್ಲವೂ ಬಂದಿದ್ದರು.
ಸೊ ಅದನ್ನು ಕೂಡ ತಿಳ್ಕೊತೀವಿ. ಆ್ಯಂಡ್ ಇಲ್ಲಿ ಅವ್ರು ಊಟ ಮಾಡ್ಕೊಂಡು ಹೋಗಲಿ ಅಂದ್ಬಿಟ್ಟು ನಾವು ಈಚೆ ಬಂದು ಕುತ್ಕೋತೀವಿ. ಇದೆಲ್ಲವೂ ಒಂದೊಂದು ಸಲ ಜೋಕ್ ಅಂತ ಅನ್ನಿಸ್ಬೋದು, ಬಟ್ ಕೆಲವೊಂದು ಸಲ ನಿಜನೂ ಆಗಿರ್ಬೋದು, ಸುಳ್ಳು ಆಗಿರ್ಬೋದು, ಗೊತ್ತಿಲ್ಲ. ಬಟ್ ಅವಾಗಿಂದ ಏನು ನಡ್ಸ್ಕೊಂಬಂದಿರ್ತಾರೆ ಅದು. ಇನ್ನು ಈಚೆ ಬಂದ್ಬಿಟ್ಟು ನಮ್ಮ ತಾತಾಜಿಗೆ ಫೋನ್ ಮಾಡಿದ್ವಿ, ಎಲ್ಲ ಪೂಜೆ ಆಯಿತಾ ಏನು ಎತ್ತ ಅಂತ ಅಂದ್ಬಿಟ್ಟು. ಇನ್ನು ಇದಾದಮೇಲೆ ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ. ಸೊ ಇದೆಲ್ಲ ರೆಡಿ ಮಾಡಿದ್ದು ಬಂದು ನಮ್ಮಮ್ಮ ಮತ್ತು ನಮ್ಮ ಅಕ್ಕ. ಇವತ್ತು ಬಂದು ನಮ್ಮಮ್ಮ ಜಾಸ್ತಿನೇ ಕೆಲಸ ಮಾಡಿಬಿಟ್ರು, ನಂಗೆ ಓದೋದಿತ್ತಲ್ಲ. ಇನ್ನು ನಾನು ಶ್ರಾವಣದ ವ್ಲಾಗ್ ಕೂಡ ಶೇರ್ ಮಾಡ್ಕೊಂಡಿದ್ದೆ ಅಲ್ವಾ. ಸೊ ಶ್ರಾವಣದಲ್ಲೂ ಅಷ್ಟೇ ನಾವು ನಾನ್ ವೆಜ್ಜೇ ಮಾಡೋದು, ಎಲ್ಲದಕ್ಕೂ ನಾವು ನಾನ್ ವೆಜ್ಜನ್ನೇ ಮಾಡೋದು, ಯಾವುದಕ್ಕೂ ಅಷ್ಟಾಗಿ ವೆಜ್ ನಾವು ಮಾಡೋದೇ ಇಲ್ಲ. ಆ್ಯಂಡ್ ಸ್ವೀಟ್ಸು ಆಮೇಲೆ ಹಣ್ಣು ಆ ರೀತಿಯಾಗಿ ಎಲ್ಲನೂ ಇಡ್ತೀವಿ. ನಾವು ಯಾವುದನ್ನು ಮನೆಯಲ್ಲಿ ಮಾಡೋದಿಲ್ಲ, because ಅಷ್ಟೊಂದು ಟೈಮ್ ನಮಗಿರೋದು ಇಲ್ಲ. ಅದಕ್ಕೋಸ್ಕರ ನಾವು ಹೊರ್ಗಡೆಯಿಂದ ತಂದುಬಿಟ್ಟೇ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಈ ಥರ ಖಾರ ಐಟಮ್ಸ್ ಏನಿರುತ್ತೆ ಅದೆಲ್ಲವೂ ಇಡ್ತೀವಿ. ಹಾಗೆ ಫ್ರೂಟ್ಸು ಈ ರೀತಿಯಾಗೆಲ್ಲ ಇಡ್ತೀವಿ. ಸೊ ಇದಾದಮೇಲೆ ಇನ್ನು ಊಟ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ವಿ ಅಷ್ಟೇ ಗೈಸ್, ಇನ್ನೇನು ಇಲ್ಲ. ನಾನು ಓದೋದು ಮ್ಯಾಥ್ಸ್ ಓದಿದೆ ಅಷ್ಟೇ, ಒಂದು ಸ್ವಲ್ಪ ಸಮ್ಸ್ ಮಾಡಿದೆ ಅಷ್ಟೆ. ಸುಸ್ತಾಗಿತ್ತಲ್ವ ಎಲ್ರಿಗೂ, ನೈಟ್ ಕೂಡ ನಿದ್ದೆ ಆಗಿರಲಿಲ್ಲ ಕರೆಕ್ಟಾಗಿ ನಮ್ಮಮ್ಮಂಗೆ ಹಾಗೂ ನಮ್ಮಪ್ಪಂಗೆ. ನಮ್ಮಪ್ಪ ಕೂಡ ಡ್ರೈವ್ ಮಾಡಿದರು ಇವತ್ತು ತುಂಬ. ಇನ್ನು ನಾನು ಓದಿ ಓದಿ ಬಾಯಿ ನೋವು ಬಂದುಬಿಟ್ಟಿತ್ತು ನಿಜ. ಅಷ್ಟೇ ಗೈಸ್, ಈ ರೀತಿಯಾಗಿತ್ತು ಈ ವರ್ಷ ನಾವು ಪಿತೃಪಕ್ಷ ಮಾಡಿದ್ದು ಅಷ್ಟೇ. ನೋಡಿದ್ರಲ್ಲ ಹೇಗೆಲ್ಲ ಇತ್ತು ನಮ್ಮ ಪ್ರೊಸೀಜರ್ ಅಂತ. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಪ್ರೊಸೀಜರ್ ಇರುತ್ತೆ. ಅವಾಗಿಂದ ಹಿರಿಯರು ಹೇಗೆ ನಡ್ಸ್ಕೊಂಬಂದಿರ್ತಾರೆ ಆ ರೀತಿಯಾಗಿ ಅವ್ರವ್ರ ಮನೆಯಲ್ಲಿ ಮಾಡ್ಕೋತಾ ಹೋಗಾರೆ. ಅದೇ ರೀತಿಯಾಗಿ ನಮ್ಮ ಮನೇಲಿ ಕೂಡ. ಸೊ ನೆನ್ನೆ ವ್ಲಾಗ್ ಯಾರೆಲ್ಲ ನೋಡಿಲ್ಲ ಅದನ್ನು ಹೋಗಿ ಕೂಡ ನೋಡಿ. ಆ್ಯಂಡ್ ಈ ವ್ಲಾಗ್ನ ಯಾರೆಲ್ಲ ಎಂಡಿಂಗ್ವರೆಗೂ ನೋಡಿದ್ದೀರಾ, thank you for watching. And maybe ನಾಳೆ ವೆಯ್ಟ್ ಜಾಸ್ತಿ ಆಗ್ಬೋದು ಅನಿಸುತ್ತೆ, because chicken ಎಲ್ಲ ತಿಂದಿದ್ದೀನಿ, ಹಾಗೆ ನೈಟ್ ಊಟ ಮಾಡಿದ್ದು ಕೂಡ ಲೇಟ್ ಆಯ್ತಲ್ವ. ಸೊ ಲೇಟ್ ನೈಟ್ ಡಿನ್ನರ್ ಎಲ್ಲವೂ ಕೂಡ ನೋಡೋಣ ಏನಾಗುತ್ತೆ ಅಂತ. So thank you for watching. Meet up in the next video. Bye.